ಅದು ಏನಂದರೆ ಅಡಿಕೆ ಗಿಡನ ನಾವು ತುಂಬ ಮಕ್ಕಳ ಥರ ಜೋಪಾನ ಮಾಡಬೇಕು. ಅದು ಸ್ವಲ್ಪ ಅದಕ್ಕೆ ನೀರು ಜಾಸ್ತಿ ಆದ್ರೂ ಒಂದು ರೋಗ ಬರುತ್ತೆ, ಕಡಿಮೆ ಆದ್ರೂ ಒಂದು ರೋಗ ಬರುತ್ತೆ. ಈ ತೆಂಗೆಲ್ಲ ಏನಂತಂದರೆ ಫ್ರೀಯಾಗಿ ಬೆಳೆಸ್ಬೋದು, ಅದಕ್ಕೆ ನಿಮಗೆ ಜಾಸ್ತಿ ಆರೈಕೆ ಮಾಡೋದು ನೆಸೆಸಿಟಿ ಇರಲ್ಲ. ಬಟ್ ಅಡಿಕೆ ಇದೆಲ್ಲ ತುಂಬ ಸೂಕ್ಷ್ಮ ಗಿಡ ಅದು. ನೀವು ಬೆಳೆ ಬರೋಕ್ಕಿಂತ ಮುಂಚೆನೂ ತುಂಬ ಸೂಕ್ಷ್ಮ ಕಾಪಾಡಬೇಕು, ಬೆಳೆ ಬಂದ ಮೇಲೆ ಕೂಡ ತುಂಬ ಸೂಕ್ಷ್ಮವಾಗಿ ಕಾಪಾಡಬೇಕು. ಸೊ ಒಂದೊಂದು ಅದು ರೋಗಕ್ಕೂ ಒಂದೊಂದು ಥರ ಔಷಧ ಬರುತ್ತೆ. ಸೊ ನಾವು ನಮಗೆ ತಿಳಿದಿದ್ದು ಔಷಧ ಹೊಡೆಯಂಗಿಲ್ಲ. ಅದನ್ನು ನಾವು ಔಷಧಿ ಅಂಗಡಿಗೆ ಹೋಗ್ಬಿಟ್ಟು ಅದು ಏನಾಗಿದೆ ಅಂತ ತೋರಿಸಿದ್ರೆ ಅವ್ರು ಅದಕ್ಕೆ ಸೂಟಬಲ್ ಆಗಿ ಔಷಧ ಕೊಡ್ತಾರೆ.
ಸರಿ ಸರ್. ಮತ್ತೆ ಇದು ಅರ್ಧ ಪೇಂಟ್ ಹಾಕಿದ್ದು, ಅರ್ಧ ವೈಟ್ ಪೇಂಟ್ ಅದಕ್ಕೆ ಸರ್.
ಸೊ ಅದು ಬಿಸಿಲು ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೆ ಮಾತ್ರ ವೈಟ್ ಹೊಡಿತಾರೆ. ಸೊ ಬಿಸಿಲು ಈಗ ಇದು ಕಿತ್ಕೊಂಡ್ಬರುತ್ತೆ, ಇದು ಸುಣ್ಣ, ಈ ಸುಣ್ಣ ಕಿತ್ಕೊಂಡ್ಬರುತ್ತೆ ಇದು. ಸೊ ಅದಕ್ಕೆ ಇಷ್ಟು ಹೊಡೆದ್ರೆ ಸಾಕು. ಇದು ಹೊಡೆಯೋ ಉದ್ದೇಶ ಏನಂತಂದರೆ ಅದು <clears throat> ತುಂಬ ಎಳೆಯದಿರುತ್ತೆ ಗಿಡ.
ಸರ್
ಬಿಸಿಲು ಬಿದ್ದಾಗ ಏನಾಗುತ್ತೆ, ಅದು ಜಲ್ದಿ ಒಡೆದೋಗ್ಬಿಡುತ್ತೆ. ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ವೈಟ್ ಹೊಡಿತಾರೆ. ವೈಟ್ ಹೊಡೆದಾಗ ಏನಾಗುತ್ತೆ, ರಿಫ್ಲೆಕ್ಟ್ ಆಗುತ್ತೆ. ಸೊ ಬೇರೆ ಕಡೆ ಹೋಗುತ್ತೆ ಅದು ಶಾಖ.
ಸರ್ ಮತ್ತೆ ಬೇರೆ ಬಣ್ಣ ಹೊಡಿಬಾರ್ದು,
ಬೇರೆ ಬಣ್ಣ ನೀವು ಯಾವ್ದು ಹೊಡೆದ್ರೂ ಅದಕ್ಕೆ ಸೂಟಬಲ್ ಅಲ್ಲ. ಈಗ ನಿಮಗೆ ಬಿಳಿ ಹೊಡೆದ್ರೆ ಏನಾಗುತ್ತೆ, ಅದು ಬೇರೆ ಕಡೆ ಹೋಗುತ್ತೆ. ಈಗ ನಿಮ್ಮ ಮನೆಯಲ್ಲಿ ಬಿಳಿದೇ ಯಾಕೆ ಹೊಡಿತೀರಾ ಸುಣ್ಣ?
ಬೆಳಕು ಭಾಳ ಇರಲಿ ಅಂತ.
ಚೆನ್ನಾಗಿ ಬೆಳಕು ಬರುತ್ತೆ, ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ ಅಂತ. ಸೊ ಬಿಳಿದು ಹೊಡೆಯೋದು. ಈಗ ಅದೇ ಕರಿದು ಹೊಡೆದ್ರೆ ಏನಾಗುತ್ತೆ, ಹೀರ್ಕೊಳ್ಳುತ್ತೆ.
ಅದೇ ಬೆಳಕನ್ನೆಲ್ಲ ಹೀರ್ಕೊಂತ.
ಹೀರ್ಕೊಂಡಾಗ ಏನಾಗುತ್ತೆ, ಗಿಡ ಜಲ್ದಿ ಹಾಳಾಗುತ್ತೆ. ಅದಕ್ಕೆ ಕರಿದು ಹೊಡಿಬಾರ್ದು. ಬಿಳಿದು ಹೊಡೆದ್ರೆ ಅದು ಬೆಳಕನ್ನು ಏನು ಸೂರ್ಯನ ಕಿರಣಗಳು ಬರುತ್ತಲ್ಲ, ಅದು ಆ ಕಡೆ ಬೇರೆ ಕಡೆ ಸ್ಪ್ಲಿಟ್ ಆಗುತ್ತೆ, ಗಿಡ ಹಾಳಾಗಲ್ಲ.
ಅದೇ ಇದು ಇದು ತಿಂತ ಇದು ಕಾಯಿ ಕೊರಕ ಅಂತಂದು ಬೇರ್ ತಿನ್ನುತ್ತೆ ಅಂತ ಅದಕ್ಕೂ ಹೊಡಿತಾರೆ.
ಹೌದು, ಎಳೆ.
ಆ ಹೊಡೆಯೋದ್ರಿಂದ ಇದು ಏನಂದ್ರೆ ಇದು ಆ ಅಡಿಕೆ ಗಿಡಕ್ಕೆ ಕೆಳಗೆ ಬುಡನ ತಿಂತತದು ಕಾಯಿ ಕೊರಕ ಅಂತ ಒಂದು ರೋಗ. ಅದಕ್ಕೆ ಅದು ಕೊರಿಬಾರ್ದು ಅಂದ್ರೆ ಅದಕ್ಕೆ ಸು ಬಣ್ಣ ಹೊಡೆದಂಗೆಲ್ಲ ಹೊಡೆದಂಗೆಲ್ಲ ಅದ್ರದ್ದು ಸ್ಮೆಲ್ಗೆ ಅದು ಹತ್ರಕ್ಕೆ ಬರಲ್ಲ ಅಂತ ಅದಕ್ಕೆ ಅದನ್ನೂ ಹೊಡಿತಾರೆ.
ಆಮೇಲೆ ಅದು ಕ್ಯಾಲ್ಶಿಯಂ ಕ್ಯಾಲ್ಶಿಯಂ ಇರುತ್ತಲ್ಲ, ಸೊ ಆ ಕ್ಯಾಲ್ಶಿಯಂ ಕೂಡ ಅದಕ್ಕೆ ಒಂದು ಪೌಷ್ಟಿಕವಾದ ಆಹಾರ ಸಿಕ್ಕಂಗೆ ಆಗುತ್ತೆ ಗಿಡಕ್ಕೆ.
ಹ್ಞೂ
ಮಳೆ ಬಂದರೆ ಅದು ಕ್ಯಾಲ್ಶಿಯಂ ಸೀದಾ ಹಂಗೆ ಹೋಗ್ಬಿಡುತ್ತೆ ಬುಡಕ್ಕೆ. ಸೊ ಅದು ಬಿಳೆ ಹೊಡೆಯೋದ್ರಿಂದ ತುಂಬ ಒಳ್ಳೇದು.
ಎಷ್ಟು ಸತಿ ಅಡಿಕೆ ಕೊಡ್ತಾರೆ ಸರ್ ಇವು?
ಅಡಿಕೆ
ಒಂದು ಮರ ಎಷ್ಟು ಸಲ ಬೆಳೆ ಕೊಡ್ತದೆ?
ಎಷ್ಟು ಸತಿ?
ಏ ವರ್ಷಕ್ಕೆ ಒಂದೇ ಸರಿನೇ ಕುಂದ್ರದು ಅದು.
ಅದು ನಿಮಗೆ ವರ್ಷಕ್ಕೆ ಒಂದ್ಸರಿ ಬರುತ್ತೆ. ನೀವು ಐದು ವರ್ಷವರೆಗೂ ನಿಮಗೆ ಅದರಲ್ಲಿ ಬೆಳೆ ಬರಲ್ಲ. ಐದು ವರ್ಷ ಆದಮೇಲೆ ನಿಮಗೆ ಅದರಿಂದ ಬೆಳೆ ಸ್ಟಾರ್ಟ್ ಆಗೋದು. ಮಿನಿಮಮ್ ಅರವತ್ತು ವರ್ಷ, ಸಸಿ ಮೇಲೆ ಡಿಪೆಂಡ್ ಆಗುತ್ತೆ. ಅರವತ್ತು ಎಂಬತ್ತು ಅಷ್ಟು ವರ್ಷದವರೆಗೂ ಬರುತ್ತೆ. ನಮ್ಮ ತೆಂಗು ಯಾವ ರೀತಿ ಬರುತ್ತೋ ಅದೇ ರೀತಿ ಅದರಲ್ಲಿ ಅಡಿಕೆ ಬರುತ್ತೆ, ವರ್ಷಕ್ಕೊಂದ್ಸರಿ ಬರುತ್ತೆ.